ಮಾಧ್ಯಮ ಮಿತ್ರರೇ, ಈಗಾಗಲೇ ವಿಚಾರ ಸಂಬಂಧಪಟ್ಟಂಗೆ 19 2022ರ 23ರಂದು ಜಿಂದಾಲಲ್ಲಿ ಅನಾಗರಿಕವಾಗಿ ಮತ್ತು ಸುರಕ್ಷತೆ ಇಲ್ಲದೇ ಇರತಕ್ಕಂಥ ಸ್ಥಳವನ್ನು
ಸರ್, ಇನ್ಸಿಡೆಂಟ್ ಡೇಟ್ ಬಂದು ಸರ್ 12/4/2022 ಸರ್.
ಘಟನೆ ನಡೆದು ಕೆಲವು 2 ವರ್ಷ ಹೋಗಿ 3 ವರ್ಷ ಬಿದ್ದರೂ ಕೂಡ ಇವತ್ತು ಜಿಂದಾಲ್ ಅವರು
ವಿಜಯ್ ವಿಜಯ್.
ಪರಿಹಾರ ಕೊಡ್ತು ಅನ್ನೋದಾಗಲಿ, ಇವತ್ತು ಅವತ್ತು ಮೃತರಾಗಿರ್ತಕ್ಕಂಥ ಕುಟುಂಬ ತುಮಟಿಯಿಂದ ಪಾದಯಾತ್ರೆ ಮುಖಾಂತರ ಬಳ್ಳಾರಿ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿವಿ. ನೋಡಿ, ಮನವಿ ಪತ್ರವನ್ನು ಅಲ್ಲಿ ದಲಿತ ಕುಟುಂಬಗಳು ಇಬ್ಬರು, ಹೊನ್ನೂರು ಸ್ವಾಮಿ ಮತ್ತು ರಾಮಾಂಜನಿ ಅನ್ನುವಂಥ ಇಬ್ಬರು ಕೂಡ ದಲಿತ ಕುಟುಂಬಗಳು ಇವತ್ತು ಆ ಡಂಪ್ ಯಾರ್ಡ್ನಲ್ಲಿ ಬಿದ್ದು ಸತ್ತೋಗಿದ್ದಾರೆ. ಸತ್ತು 2.5 ವರ್ಷ ಆದರೂ ಕೂಡ ಇವತ್ತಿನವರೆಗೆ ಜಿಲ್ಲಾಡಳಿತ ಆಗಿರ್ಬೋದು, ಅಲ್ಲಿಯ ಪೊಲೀಸ್ ಇಲಾಖೆ ಆಗಿರ್ಬೋದು, ಇವತ್ತು ಜಿಂದಾಲ್ ಕೈಗಾರಿಕೆ ನಂಬರ್ 1 ಅಕ್ಯೂಸ್ಡ್. ಇವತ್ತು ಅಲ್ಲಿ ಇವತ್ತು ಭದ್ರತೆ ಇಲ್ಲದೇ, ಸುರಕ್ಷತೆ ಇಲ್ಲದೆ ಇರತಕ್ಕಂಥ ಕೈಗಾರಿಕೆಯಲ್ಲಿ ಅಮಾಯಕರು ಇವತ್ತು ಕೆಲವು ಏನು ಕಬ್ಬಿಣ ತುಂಡುಗಳನ್ನು ಆರಿಸೋದಕ್ಕೆ ಹೋದಂಥ ಸಂದರ್ಭದಲ್ಲಿ ಈ ಅನಾಹುತ ಆಗಿದೆ. ನೋಡಿ, ನಾವು ಹೇಳೋದೇನಂತಂದರೆ ಕೈಗಾರಿಕೆ ದೊಡ್ಡ ಬೃಹತ್ ಕೈಗಾರಿಕೆ ಇವತ್ತಿನವರೆಗೂ ಯಾವುದೇ ಸುರಕ್ಷತೆ ಕ್ರಮಗಳು ಜಿಂದಾಲಲ್ಲಿ ಇಲ್ಲ. ಹಾಗಾಗಿನೇ ಇವತ್ತು ಈ ಘಟನೆ ನಡೆದ ಮೇಲೆ ನಾವು ಬಳ್ಳಾರಿ ಜಿಲ್ಲೆ ಅಲ್ಲಿ ಗ್ರಾಮದಿಂದ ಪಾದಯಾತ್ರೆ ಮುಖಾಂತರ ಜಿಲ್ಲಾಧಿಕಾರಿ ಮನವಿ ಪತ್ರ ಕೊಟ್ಟರೂ ಕೂಡ ನೋಡಿ, ಅವ್ರ ಮೇಲೆ ಕೇಸ್ ದಾಖಲಾಗಿದೆ, ಕುಡಿತಿನಿ ಪೊಲೀಸ್ ಸ್ಟೇಷನ್ನಲ್ಲಿ ಕೇಸ್ ದಾಖಲಾಗಿದೆ. ಆದರೂ ಕೂಡ ಇವತ್ತಿನವರೆಗೆ ಆ ಕುಟುಂಬಗಳಿಗೆ ಒಂದು ಮನೆ ಇರ್ಬೋದು, ಅವರ ಒಂದು ಉದ್ಯೋಗದ ಆ ಪ್ರಶ್ನೆ ಇರ್ಬೋದು, ಮತ್ತು ಅವ್ರಿಗೆ ಪರಿಹಾರ, ಈ ಎಲ್ಲವನ್ನೂ ಕೂಡ ಜಿಂದಾಲರನ್ನ ಸಂಪೂರ್ಣವಾಗಿ ಕೈಗಾರಿಕೆ ನಿರ್ಲಕ್ಷ್ಯ ಮಾಡಿದೆ. ಇದು ಒಂದಿಷ್ಟೇ ಅಲ್ಲ, ತಿಂಗಳಿಗೆ ಒಂದು 3-4 ಜನ ಅಲ್ಲಿ ಕಾರ್ಮಿಕರು ಸಾವಿಗೀಡಾಗ್ತಿದ್ದಾರೆ. ಇದ್ರ ಬಗ್ಗೆ ಒಂದು ಸಮಗ್ರ ತನಿಖೆ ಆಗಬೇಕು. ಜಿಂದಾಲ್ ಕೈಗಾರಿಕೆಯಲ್ಲಿ ನಡೆದಂಥ ಕೆಲವು ಈ ಪ್ರಕರಣಗಳೇನಿದ್ದಾವೆ, ಇದು ಒಂದು ಸಮಗ್ರ ತನಿಖೆಗೆ ಆಗಬೇಕು ಅನ್ನುವಂಥವನ್ನು ನಾವು ಸರ್ಕಾರಕ್ಕೆ ದಲಿತ ಹಕ್ಕುಗಳ ಸಮಿತಿ ಒತ್ತಾಯ ಮಾಡ್ತದೆ. ಇವತ್ತೇನು 2-2.5 ವರ್ಷ ಕಳೆದರೂ ಕೂಡ ಇದೊಂದು ತನಿಖೆಗೆ ಆರಂಭ ಮಾಡಬೇಕು. ಯಾಕಂದರೆ ಜಿಂದಾಲ್ ಸಾವುಗಳು ಈ ಹಿಂದೆ 3 ಜನ ಇಂಜಿನಿಯರ್ಗಳು ಸತ್ತರು.
ಈ ಹಿಂದೆ 2-3 ದಿನಗಳ ಹಿಂದೆ ಕೆಲವು ಕಾರ್ಮಿಕರು, ಬಿಹಾರ್ನ ಕಾರ್ಮಿಕರು ಸತ್ತರು. ಇಲ್ಲೇವರೆಗೆ ಕೂಡ ಯಾವುದೇ ಅವ್ರಿಗೆ ಪರಿಹಾರ ಆಗಲಿ ಸುರಕ್ಷತೆ ಇಲ್ಲ. ಹಂಗಾಗಿ ಜಿಂದಾಲ್ ಅಂತ ಕೈಗಾರಿಕೆ ಮೇಲೆ ಇವತ್ತೇನು FIR ಆಗಿದೆ, ಆ FIR ಮೇಲೆ ಅವರು ಇವತ್ತು ಕೂಡ ತನಿಖೆ ಆಗಬೇಕು. ಈ ಕುಟುಂಬಗಳಿಗೆ, ಈ ದಲಿತ ಕುಟುಂಬಗಳಿಗೆ ಏನು ಪರಿಹಾರ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು 27ನೇ ತಾರೀಕು, ಇದೇ ತಿಂಗಳು 27ನೇ ತಾರೀಕಿಗೆ ಜಿಲ್ಲಾಧಿಕಾರಿಗಳನ್ನು ಮತ್ತು ಜಿಲ್ಲಾಡಳಿತವನ್ನು ನಾವು ಪ್ರತಿಭಟನೆ ಮಾಡುವ ಮೂಲಕ ಈ ಕುಟುಂಬಗಳಿಗೆ ರಕ್ಷಣೆ ಜೊತೆಗೆ ಅವರಿಗೆ ಪರಿಹಾರ ಮತ್ತು ಜಿಂದಾಲ್ ಇವತ್ತೇನು ಕೈಗಾರಿಕೆ ಕನ್ನಡಿಗರಿಗೆ ಉದ್ಯೋಗದ ಪ್ರಶ್ನೆಯಿಂದ ಹಿಡಿದು ಸ್ಥಳೀಯರಿಗೆ ಉದ್ಯೋಗದ ಪ್ರಶ್ನೆಯಿಂದ ಹಿಡಿದು ಇವತ್ತು ಈ ಕುಟುಂಬಗಳಿಗೆ ಪರಿಹಾರ ಕೊಡದೇ ಇರುವುದಂಥ ನೀತಿಯನ್ನು ವಿರೋಧಿಸಿ ನಾಳೆ 27ನೇ ತಾರೀಕು ಈ ಜಿಂದಾಲನ ಇವತ್ತೇನು ಸಾವಿಗೀಡಾಗಿರ್ತಕ್ಕಂಥ ಕುಟುಂಬಗಳು ಸಮೇತವಾಗಿ ನಾವು ಪ್ರತಿಭಟನೆಯನ್ನು ಜಿಲ್ಲಾಧಿಕಾರಿಗಳ ಮುಂದೆ 27ನೇ ತಾರೀಕಿಗೆ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ.
ಸರ್, ಈಗ ಈ ವಿಚಾರದಲ್ಲಿ ಇಬ್ಬರು ತೀರ್ಕೊಂಡಿದ್ದಾರೆ ಅಂತಂದೇಳಿ ಹೇಳಿದ್ರು, ಪ್ರತಿಭಟನೆ ಮಾಡಿದ್ರೆ. ಅವತ್ತು ಏನಾದರೂ ಜಿಂದಾಲ್ ಕಂಪ್ನಿಯವರು ಪ್ರತಿಭಟನಾ ಸಂದರ್ಭದಲ್ಲಿ ಏನಾದರೂ ಭರವಸೆ ನೀಡಿದ್ರಾ? ಅದಕ್ಕೆ ಏನಾದರೂ ನಾವು ಎರಡು ಜೀವ ಹೋಗಿದೆ, ಅವ್ರ ಕುಟುಂಬ ಬೀದಿ ಪಾಲಾಗಿದೆ, ಈ ವಿಚಾರದಲ್ಲಿ ನಾವು ಏನಾದರೂ ಅವ್ರಿಗೆ ಅನುಕಂಪದ ಆಧಾರದ ಮೇಲೆ ಏನಾದರೂ ಮಾಡ್ತೀವಿ ಅಂತ?
ನೋಡಿ, ಜಿಲ್ಲಾಧಿಕಾರಿಗಳು ಪಾದಯಾತ್ರೆ ಮುಖಾಂತರ ಬಂದಾಗ ಜಿಲ್ಲಾಧಿಕಾರಿಗಳು ಒಂದು ಮೀಟಿಂಗ್ ಕರೆದಿದ್ರು. ಮಾಲಿಪಾಡ್ ಸಾಹೇಬರಿದ್ದರು ಹಿಂದೆ ಜಿಲ್ಲಾಧಿಕಾರಿ. ಅವರೇನು ಹೇಳಿದ್ರು, ಒಂದು ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡೋಕ್ಕೆ ಶಾಲೆಗಳನ್ನು ಸಹ ಹಾಸ್ಟೆಲ್ಗಳನ್ನು ಒದಗಿಸ್ತೀವಿ, ಆ ಕುಟುಂಬಕ್ಕೆ ಒಂದು ಉದ್ಯೋಗ ಅಂದರೆ ಹಾಸ್ಟೆಲ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಕೆಲಸ ಕೊಡ್ತೀವಿ, ಒಂದು ಮನೆ ಕಟ್ಟಿಕೊಡ್ತೀವಿ ಅಂತ ಹೇಳಿದರು. ನಿಮಗೆ ಗೊತ್ತಿರಬೇಕು ಈ ಮನೆ ಹೆಂಗಿದೆ ಅಂತಂದರೆ, ಇದು ಯಾವುದಾದ್ರೂ ಅವ್ರ ಮನೆ ಎದುರಿಗೆ ಸೀರೆಗಳು ಹಾಕಿದ್ದಾರೆ ನೋಡಿ, ಇವತ್ತು ಒಂದು ಬಾಗಿಲು ಇಲ್ಲ.
ಬಾಕಲಿ.
ಇಂಥ ಒಂದು ಅಲ್ಲಿರ್ತಕ್ಕಂಥ MP Tukaram, ಅಲ್ಲಿರ್ತಕ್ಕಂಥ ಅನ್ನಪೂರ್ಣಮ್ಮ ಇವತ್ತು ಆ ಕ್ಷೇತ್ರದ ಪ್ರತಿನಿಧಿಸ್ತಾರೆ. ಒಂದು ಜನತಾ ಮನೆ ಕೂಡ ಕೊಡೋಕ್ಕಾಗಿಲ್ಲ. ಅವತ್ತು ಹೇಳಿದರು ಜಿಲ್ಲಾ DC ಅವರು, ಒಂದು ಜನತಾ ಮನೆ ಕೊಡ್ತೀವಿ, ಆಯಮ್ಗೆ ಏನಾದರೂ ಕೆಲಸ ಕೊಡ್ತೀವಿ, ಮಕ್ಕಳಿಗೆ ಶಿಕ್ಷಣ ವ್ಯವಸ್ಥೆ ಕೊಡ್ತೀವಿ, SC ST ಕೆಳಗೆ ಅವ್ರಿಗೆ ಪರಿಹಾರ ಕೊಡ್ತೀವಿ ಅಂತ ಹೇಳಿದಂಥ ಜಿಲ್ಲಾಡಳಿತ ಇವತ್ತಿನವರೆಗೆ ಯಾವುದೇ ಪರಿಹಾರ ಕೊಡಲಿಲ್ಲ.
ಸರಿ ಸರ್, ಇದರಲ್ಲಿ ಮುಖ್ಯವಾಗಿ ಈಗ ನಾವು ಏನು ಇವತ್ತಿನ ಮಾನವೀಯ ದೃಷ್ಟಿಯಿಂದ ಕೂಡ ಸ್ಪಂದಿಸಿಲ್ಲ ಸರ್. ಇದು ಕ್ರೈಮ್ ನಂಬರ್ 52/2022ರಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ ಆಗಿದ್ದರೂ ಕೂಡ ಈ ಪ್ರಕರಣದಲ್ಲಿ ಸಿವಿಲ್ ನ್ಯಾಯಾಲಯದಲ್ಲಿ ನಮಗೆ ಪರಿಹಾರ ಕೊಡೋದಿಲ್ಲ sir.
ಒಂದ್ಸರಿ Crime number repeat ಮಾಡಿ.
Sir, crime number 52 sir, crime number 52 sir.
ಏನಾದ್ರು ಸೆಕ್ಷನ್.